Aluminium wardrobe Shivamogga district Soraba taluk ಅನೋಟಿಯಲ್ಲಿ ಮಾಡಿಸ್ತಾ ಇದ್ದೀವಿ. ಕಂಪ್ಲೀಟ್ ಅಲ್ಯೂಮಿನಿಯಂ ವಾರ್ಡ್ರೋಬೇ ಮಾಡ್ತಾ ಇದ್ದೀವಿ. ಇಟಾಲಿಯನ್ ಕಿಚನ್ ಕೂಡ ಅಲ್ಯೂಮಿನಿಯಮಲ್ಲಿ ಮಾಡ್ತಾ ಇದ್ದೀವಿ. ಡ್ರೆಸ್ಸಿಂಗ್ ಟೇಬಲ್ ಕೂಡ ಅಲ್ಯೂಮಿನಿಯಮಲ್ಲಿ ಮಾಡ್ತಾ ಇದ್ದೀವಿ. ವರ್ಕ್ ಈಗ ಸ್ಟಾರ್ಟ್ ಆಗಿದೆ ಅಷ್ಟೇ. ಫ್ರೇಮ್ ವರ್ಕ್ ಮಾಡ್ಕೊಂಡಿದ್ದಾರೆ. ಡೋರ್ಸು ಮತ್ತು ಕಲರ್ ಚೂಸ್ ಮಾಡಿರುವಂಥ ಕಲರ್ ಶೀಟ್ಗಳನ್ನು ಆಮೇಲೆ ಹಾಕ್ತಾರೆ. ಇದು ಒಂಥರ ಬೆಸ್ಟು ಲೈಫ್ ಬಗ್ಗೆ ಕಂಪೇರ್ ಮಾಡಿದರೆ. ಶಾಕಿಗೆ ಏನು ಹೊಡೆಯೋದಿಲ್ಲ. ಶಾಕ್ ಯಾಕೆ ಹೊಡೆಯುತ್ತೆ? ಎಲೆಕ್ಟ್ರಿಕಲ್ ಕರೆಕ್ಟಾಗಿ ವರ್ಕ್ ಮಾಡಿಸಿದ್ರೆ ಶಾಕ್ ಹೊಡೆಯೋದಿಲ್ಲ, ಶಾಕಿನ ಪ್ರಾಬ್ಲಮ್ಮೂ ಇಲ್ಲ. ಬಟ್ ಪ್ಲೈವುಡ್ ಇದಕ್ಕೂ ಕಂಪೇರ್ ಮಾಡಿದಾಗ ಪ್ಲೈವುಡಲ್ಲಿ ಸ್ವಲ್ಪ ಡೆನ್ಸಿಟಿ ಜಾಸ್ತಿ ಇರುತ್ತೆ ಅಷ್ಟೇ. ಬಟ್ ಅದೇ ಥರ ಡೋರ್ಗಳು ವೇಟ್ ಇರೋದ್ರಿಂದ ಹಿಂಜಸ್ ಮೇಂಟೆನೆನ್ಸ್ ಎಲ್ಲ ಭಾಳ ಬರುತ್ತೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ಲೈಟ್ ವೇಟ್ ಇರೋದ್ರಿಂದ ಹಿಂಜಸ್ ಮೇಂಟೆನೆನ್ಸ್ ಎಲ್ಲ ಬರೋದಿಲ್ಲ. ಮತ್ತು ಬೆಂಡಾಯಿತು, ಹುಳತ್ತಾಗ್ತು ಹೇಳುವಂಥ ಪ್ರಾಬ್ಲಮ್ ಇಲ್ಲ. ಇದು ಮಳೆಗಾಲ ಅಥವಾ ಬೇಸಿಗೆಗಾಲ ಯಾವುದೇ ಟೆಂಪ್ರೇಚರಲ್ಲಿ ಕೂಡ ಕ್ಲೈಮೇಟಲ್ಲಿ ಕೂಡ ಇವಾಗ ಏನು ಮಾಡಿ ಡನ್ ಮಾಡಿರ್ತಾರೆ ವರ್ಕ್ ಹಾಗೇ ಇರುತ್ತೆ, ನೋಡ್ಬೋದು. ಇದೇ ಆಲ್ಮೋಸ್ಟ್ ಕಂಪೇರ್ ಮಾಡಿದರೆ ಒಂದು 70% ಅಂತೂ ಪ್ಲೈವುಡ್ ವಾರ್ಡ್ರೋಬ್ ಡೆನ್ಸಿಟಿ ಕಂಪೇರ್ ಮಾಡಿದಾಗ ಇದು ಒಂದು 70% ಅದಕ್ಕಿಂತ ಒಂದು 30% ಕಡಿಮೆ ಇದೆ ಅಷ್ಟೇ, ಮತ್ತೇನಿಲ್ಲ. ಬೆಸ್ಟ್ ಕಡಿಮೆ ಪ್ಲೈವುಡ್ಗೂ ಇದಕ್ಕೂ ಕಂಪೇರ್ ಮಾಡಿದಾಗ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಕಡಿಮೆ ಆಗೋ ಸೀನ್ ಏನಿಲ್ಲ, ಆಲ್ಮೋಸ್ಟ್ ನಿಯರ್ ಬೈ ಬಂದ್ಬಿಡುತ್ತೆ. 40% 50% ಕಡಿಮೆ ಅದೆಲ್ಲ ಸುಮ್ಮನೆ ಸುಳ್ಳು. ಇದು ಪ್ಯಾನಲಿಂಗ್ ವಾರ್ಡ್ರೋಬ್ ಮಾಡ್ಬೇಕಾದ್ರೆ ಒಂದು ನೆನ್ಪಿಟ್ಕೊಳ್ಬೇಕು, ಬ್ಯಾಕ್ ಸೈಡು ಮತ್ತು ಫುಲ್ ಪ್ಯಾನಲ್ ಬರಬೇಕು, ಫುಲ್ ಬಾಕ್ಸ್ ಮಾಡಬೇಕು. Just front frame work door ಮಾಡಿ ಸೆಲ್ಫ್ ಮಾಡೋದೆಲ್ಲ ಮಾಡಬಾರ್ದು. ಬ್ಯಾಕ್ ಸೈಡ್ ಮತ್ತು ಪೇಂಟಿಂಗ್ ಮೇಂಟೆನೆನ್ಸ್ ಒರೆಸ್ಕೊಳ್ಳೋಕ್ಕೆ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಫುಲ್ ಪ್ಯಾನಲ್ ವರ್ಕ್ ಮಾಡಬೇಕು, ಆವಾಗ ನಿಮಗೆ ಕರೆಕ್ಟ್ ಅನಿಸುತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ಸ್ಗಾಗಿ ಬೆಲ್ ಐಕನ್ ಆನ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ ಸ್ನೇಹಿತರೆ.